ಮೊಟ್ಟ ಮೊದಲ ಸಲ ಮುಂಬೈ ಮಹಾನಗರ ಪಾಲಿಕೆಗೆ ಬಿಜೆಪಿಯ ಮೇಯರ್ ಬರುವ ಸಾಧ್ಯತೆ ನಿಚ್ಚಳವಾಗಿ ಕಾಣಿಸ್ತಾ ಇದೆ. ಹಾಫ್ ವೇ ಮಾರ್ಕನ್ನ ಈ ಟ್ರೆಂಡ್ನಲ್ಲಿ ಬಿಜೆಪಿ ಮತ್ತು ಮೈತ್ರಿಕೂಟ ರೀಚ್ ಆಗಿದೆ. ಮುಂಬೈನಲ್ಲಿ ಬಿಜೆಪಿ ಮತ್ತು ಶಿಂಧೆ ಸೇನಾ ಮೈತ್ರಿ ಇದೆ. ಎನ್ಸಿಪಿ ಅಜಿತ್ ದಾದಾ ಪವಾರ್ ಬಣ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿದೆ. ಇನ್ನೊಂದು ಕಡೆ ಮಹಾವಿಕಾಸ್ ಅಘಾಡಿ, ಕಾಂಗ್ರೆಸ್ ಅದರಲ್ಲಿ ಉಳ್ಕೊಂಡಿಲ್ಲ. ವಂಚಿತ ಬಹುಜನ ಅಘಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ರ ಮೊಮ್ಮಗನ ಪಕ್ಷದೊಂದಿಗೆ ಕಾಂಗ್ರೆಸ್ ಮೈತ್ರಿ ಮಾಡಿಕೊಂಡಿದೆ. ಪರ್ಫಾರ್ಮೆನ್ಸ್ ಪಾತಾಳಕ್ಕಿಳಿದಿದೆ. ಆ ಮೈತ್ರಿ 11 ವಾರ್ಡ್ಗಳಲ್ಲಿ ಮುನ್ನಡೆಯಲ್ಲಿದೆ. ಕಳೆದ ಸಲ 31 ವಾರ್ಡ್ಗಳನ್ನು ಗೆದ್ದುಕೊಂಡಿತ್ತು ಕಾಂಗ್ರೆಸ್. ನಿಮಿಷದಿಂದ ನಿಮಿಷಕ್ಕೆ ಟ್ರೆಂಡ್ ಕ್ಲಿಯರ್ ಆಗ್ತಾ ಹೋಗ್ತಿದೆ. 67-80ರ ಲೆಕ್ಕ ಇತ್ತು. 80 ಬಿಜೆಪಿ ನೇತೃತ್ವದ ಮೈತ್ರಿ ಮುನ್ನಡೆಯಲ್ಲಿತ್ತು. ಬಿಜೆಪಿ ನೇತೃತ್ವದ ಮೈತ್ರಿಯ ಸಂಖ್ಯೆಗಳ ಮೇಲೇರ್ತಾ ಇದೆ. ಠಾಕ್ರೆ ಬ್ರದರ್ಸ್ ಮೈತ್ರಿಯ ಸಂಖ್ಯೆಗಳು ಸ್ಟಾಗ್ನೆಂಟ್ ಆಗಿದ್ದಾವೆ. 67 ಠಾಕ್ರೆ ಬ್ರದರ್ಸ್. ಒಟ್ಟು 29 ಮಹಾನಗರ ಪಾಲಿಕೆಗಳಿಗೆ ಚುನಾವಣೆ ನಡೀತಾ ಇದೆ, 29 ಸ್ಥಳೀಯ ಸಂಸ್ಥೆಗಳಿಗೆ. ಅವುಗಳ ಪೈಕಿ ಅತಿ ಹೆಚ್ಚು ಕುತೂಹಲ ಇರೋದು ಮುಂಬೈ. ಮುಂಬೈನ ಸಂಖ್ಯೆಗಳನ್ನು ನಮ್ಮ ಸ್ಕ್ರೀನಿನ ಮೇಲ್ಭಾಗದಲ್ಲಿ ನೋಡ್ತಾ ಇದ್ದೀರಿ. 35 ವರ್ಷಗಳ ಶಿವಸೇನೆಯ ಪಾರುಪತ್ಯಕ್ಕೆ ಈ ಸಲ the end ಬೀಳುವ ಲಕ್ಷಣ ಕಾಣಿಸ್ತಾ ಇದೆ. 114 ಬಿಜೆಪಿ, 67 ಠಾಕ್ರೆ ಬ್ರದರ್ಸ್. ನಿಮಿಷದಿಂದ ನಿಮಿಷಕ್ಕೆ ಎರಡು ಮೈತ್ರಿಗಳ ಮಧ್ಯದ ಅಂತರ ಹೆಚ್ಚಾಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಎಸ್ ಸರ್ ಚಂದ್ರಶೇಖರ್, ಇನ್ನು ಅಭಿನಂದನೆಗಳನ್ನು ಹೇಳಲೇಬೇಕು. ಕಂಗ್ರ್ಯಾಚುಲೇಷನ್ಸ್, ಸ್ಪಷ್ಟ ಮುನ್ನಡೆಯಲ್ಲಿದ್ದೀರಿ.
ಖಂಡಿತ ಇದು ನಮಗೆ ಗೊತ್ತಿರ್ತಕ್ಕಂತಹ ಒಂದು, ನಾವು ಭಾಳ ನಂಬ್ಕೊಂಡಿದ್ವಿ ಇದನ್ನು. ಯಾಕೆ ಅಂತ ಹೇಳಿದ್ರೆ ಇನ್ನೂ ಸುಮಾರು ಒಂದು 27 ಕ್ಷೇತ್ರದ್ದು ಆಚೆ ಕಡೆಗೆ ಬರಬೇಕು. ನಮ್ಮ ಅಂದಾಜು ಏನಿದೆ 130 140 ಕ್ರಾಸ್ ಮಾಡ್ತೀವಿ ಅಂತೇಳಿ 130 ಕ್ರಾಸ್ ಆಗೇ ಆಗುತ್ತೆ, ಅಥವಾ 140 ಕ್ರಾಸ್ ಆಗುತ್ತೆ. 140 ಆದರೆ ಆಲ್ಮೋಸ್ಟ್ ನಾವೇನೇ 114 BJP ಸ್ವಂತವಾಗಿಯೇ ಕ್ರಾಸ್ ಮಾಡಿಬಿಡುತ್ತೆ. ಅದೇ ಬಟ್ ಬಿಡ್
ಹಿಂಗೆ ಮಾತಾಡಿ ನೀವು ಕರ್ನಾಟಕದಲ್ಲಿ ಎಡವಟ್ಟು ಮಾಡ್ಕೊಂಡ್ರಿ ದೇವೇಗೌಡರ ಜೊತೆಗೆ.
ಅಲ್ಲ ಸರ್, ನಾನು ಅಂಕಣಾಗಿ ಹೇಳ್ತಾ ಇರೋದು, ಅದಕ್ಕೆ ಇನ್ನೂ ಮುಂದೆ ನೆಕ್ಸ್ಟ್ ಅದನ್ನೇ ಹೇಳ್ತಾ ಇದೆ. ಯಾವತ್ತೂ ಕೂಡ ನಾವು ಒಟ್ಟಿಗೆ ಹೋಗಿದ್ದೀವಿ, ನಾವು ಮತ್ತು ಶಿಂದೆ ಅವರು, ಹಾಗಾಗಿ ಒಟ್ಟಿಗೆನೇ ಇರ್ತೀವಿ. ಬಿಜೆಪಿಯ ಮೇಯರ್ ಆಗ್ತಾರೆ ಅಂತಕ್ಕಂಥದ್ದು ಎಲ್ಲರೂ ಹೇಳ್ತಾ ಇರೋ ಅದು ಹಾಗೇ ಆಗುತ್ತೆ. ಒಂದು, ನಾನು ಮೂರು ಚುನಾವಣೆಗಳು, ಈ ಚುನಾವಣೆ ಮೂರು ರಿಸಲ್ಟ್ಸು ತುಂಬ ಇಂಪಾರ್ಟೆಂಟು ಮಹಾರಾಷ್ಟ್ರ ಪಾಲಿಟಿಕ್ಸ್ ಬಗ್ಗೆ ಅಂತ ನಾನು ಹೇಳಿದ್ದೆ. ಒಂದು ಚಿಂಚಡಿ ಪಿಂಪ್ವಾಡ, ಈ ಕಾರ್ಪೊರೇಷನ್ ಏನಾದರೂ ಶರದ್ ಪವಾರ್ ಸೋತ್ರೆ ಅದು ಅವರ ಪೊಲಿಟಿಕಲ್ ಜರ್ನಿಯ ಎಂಡ್ ಆಗುತ್ತೆ. ಚಂದ್ರಾಪುರ, ವಿದರ್ಭದಲ್ಲಿ ಚಂದ್ರಾಪುರ ಕಾರ್ಪೊರೇಷನ್ ಏನಾದರೂ ಕಾಂಗ್ರೆಸ್ ಸೋತ್ರೆ ಕಾಂಗ್ರೆಸ್ನ ಪೊಲಿಟಿಕಲ್ ಎಂಡ್ ಆಗುತ್ತೆ ಮಹಾರಾಷ್ಟ್ರದಲ್ಲಿ. ಅದೇ ರೀತಿ BMCನಲ್ಲಿ ವಿಶೇಷವಾಗಿ ದಾದರ್, ವರ್ಲಿ ಮತ್ತು ಇನ್ನು ಮಾಹಿಮ್ ಪ್ರದೇಶ ಏನಿದೆ, ಇವರು ಡಾಮಿನೇಟ್ ಇರ್ತಕ್ಕಂಥದ್ದು, ಇವರ ಮಾತೋಶ್ರೀ ಇರ್ತಕ್ಕಂಥದ್ದು, ಶಿವಾಜಿ ಪಾರ್ಕ್ ಇರ್ತಕ್ಕಂಥದ್ದು, ಇಲ್ಲೇನಾದರೂ ಕಡಿಮೆ ಸೀಟ್ಗಳು ತಗೊಂಡು ಸುಮಾರು 50-55ರ ಒಳಗಡೆಗೆ ಏನಾದ್ರೂ UBT ಹೋಯಿತು ಅಂತ ಹೇಳಿದ್ರೆ ಈವನ್ UBT ಕೂಡ ಮತ್ತೆ ಚೇತರಿಸ್ಕೊಳ್ತಕ್ಕಂಥದ್ದು ಭಾಳ ಕಷ್ಟ ಆಗುತ್ತೆ. ಯಾಕೆಂತ ಹೇಳಿದ್ರೆ ಅವರ ಕಡೆಯ ಕೋಟೆಗಳು ಉಳಿದಿರ್ತಕ್ಕಂಥದ್ದು ಈ ಭಾಗದಲ್ಲಿ. ತುಂಬ ಇಂಟ್ರೆಸ್ಟಿಂಗ್ ಫ್ಯಾಕ್ಟರು ಪ್ರಶಾಂತ್ ಅವರೇ ಗಮನಿಸಬೇಕಿದ್ರಲ್ಲಿ, ಸುಮಾರು 85 ವಾರ್ಡ್ಗಳಲ್ಲಿ direct fight between Uddhav Shiv Sena ಮತ್ತು ಶಿಂದೆ ಅವರ ಶಿವಸೇನೆ ಇದೇ ಭಾಗದಲ್ಲಿ. ದಾದರ್ ಇದೆ, ವರ್ಲಿ ಇದೆ, ಸೌತ್ ಈಸ್ಟ್, ಸೌತ್ ಇದರಲ್ಲಿ ಅವ್ರು ಜಾಸ್ತಿ ಮಾಡಿದ್ದಾರೆ. ಅಂದರೆ ಯಾಕೆಂತ ಹೇಳಿದ್ರೆ ಏನು ಮರಾಠಿ ಅಸ್ಮಿತೆ ಅಂತಕ್ಕಂಥ ಏನು ಕ್ಷೇತ್ರಗಳಿದ್ದಾವೆ, ಈ ಮರಾಠಿ ಅಸ್ಮಿತೆ ಕ್ಷೇತ್ರದಲ್ಲಿ ಒರಿಜಿನಲ್ BJP, Shinde BJP ಕಡೆಗೆ, ಶಿಂದೆ ಶಿವಸೇನೆ ಕಡೆಗೆ ಜನರ ಮರಾಠಿಗರ ಒಲವು ಇದೆಯಾ ಅಥವಾ UBT ಕಡೆಗೆ ಒಲವು ಇನ್ನೂ ಇದೆಯಾ ಅಂತಕ್ಕಂಥದ್ದು ತುಂಬ ಕುತೂಹಲಕಾರಿ. ಇನ್ನೂ ಅದು ಆಚೆ ಕಡೆಗೆ ಬಂದಿಲ್ಲ ಅನ್ಸುತ್ತೆ.
ಬಟ್ ನೀವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಮಾಡಿದರು ಅವರು ಉದ್ಧವ್ ಠಾಕ್ರೆ.
ಹಾಂ, ನಾವು 50 ಕ್ರಾಸ್ ಮಾಡೋದೇ ಭಾಳ ಕಷ್ಟ ಇದೆ ಅಂದ್ಕೊಂಡಿದ್ವಿ.
ಈಗ ನೀವು ನೇರ ನೇರ ಫೈಟ್ ಬಗ್ಗೆ ಹೇಳಿದ್ರಲ್ವಾ, ಏಕನಾಥ್ ಶಿಂದೆ ವರ್ಸಸ್ ಉದ್ಧವ್ ಠಾಕ್ರೆ. ಈಗ ನಾವು ಸೀಟ್ ವೈಸ್ ಬಿಡಿ, ಇಷ್ಟು ಬೇಗ ಹೋಗೋಕ್ಕಾಗಲ್ಲ, ಸಂಜೆನೇ ಹೋಗೋಣ. ಬಟ್ ಮರಾಠಿ ಭಾಷಿಕ ಪ್ರದೇಶಗಳಲ್ಲಿ ಏಕನಾಥ್ ಶಿಂದೆನೋ, ಶಿಂದೆ ಶಿವಸೇನೆ ನಿಜನೋ ಅಥವಾ ಉದ್ಧವ್ ಠಾಕ್ರೆ ಶಿವಸೇನೆ ನಿಜವೋ ಅನ್ನೋ ಪ್ರಶ್ನೆ ಬಂದಾಗ ಮತದಾರನ ಒಲವು ವಿಧಾನಸಭಾ ಚುನಾವಣೆಯಲ್ಲೂ ನೋಡಿದ್ವಿ, ಕಾರ್ಪೊರೇಷನ್ ಎಲೆಕ್ಷನ್ಸ್ನಲ್ಲೂ ಉದ್ಧವ್ ಠಾಕ್ರೆ ಹತ್ರ ಇದೆ. ಅವ್ರಿಗೆ ನಾನ್ ಮರಾಠಿ ಓಟ್ಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಇಲ್ಲ ಅನ್ನೋದು ಅವ್ರದ್ದು ಅವ್ರ ನೆಗೆಟಿವ್ ಪಾಯಿಂಟ್ ಅಥವಾ ಅವ್ರ ಲಿಮಿಟೇಷನ್ ಇರ್ಬೋದು.
ಅಂದರೆ sympathy factor is still there.
but ಸಿಂಪತಿಗಿಂತ ಅಜಿತ್ ನನಗನ್ಸುತ್ತೆ ಆ ಒಂದು ಲಾಯಲ್ಟಿ ಫ್ಯಾಕ್ಟರ್ ಏನಿದೆ ಅಲ್ಲ ಮತದಾರರಲ್ಲಿ. ಈಗ BJPಯ RSSನ ಕಟ್ಟಾ ಮತದಾರ ಇದ್ದಾನೆ, ಮೋದಿ ಬಿಡಿ, ವರ್ಸ್ಟ್ ಟು ವರ್ಸ್ಟ್ ಪರಿಸ್ಥಿತಿಯಲ್ಲೂ ಆತ ಬಂದು BJPಗೆ ಓಟ್ ಹಾಕ್ತಾನೆ.
Correct
ಆ ರೀತಿಯ ಲಾಯಲ್ಟಿ ಫ್ಯಾಕ್ಟರ್ ಇನ್ನೂವರೆಗೂ ಕೂಡ ಮುಂಬಯಿಯ ಮರಾಠಿ ಭಾಷಿಕ ಪ್ರದೇಶಗಳಲ್ಲಿ ಉದ್ಧವ್ ಠಾಕ್ರೆ ಪರವಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಕಾಣುತ್ತೆ.
ಇದೆ ಅಂತೀರಿ ನೀವು. ಎಸ್,
ನೀವೇನು ಶಕ್ತಿ ಕುಂದಿಸುವ ಪ್ರಯತ್ನವನ್ನು ಮಾಡಿದ್ರಿ, ದೊಡ್ಡ ಮಟ್ಟದಲ್ಲಿ ಅವರು ಹೈ ಜಂಪ್ ಮಾಡಿಲ್ಲ, ಬಟ್ ತಮ್ಮ ಸರ್ವೈವಲನ್ನು ಉಳಿಸ್ಕೊಂಡಿದ್ದಾರೆ ಅಂತ ನನಗನ್ಸುತ್ತೆ ಮೇಲ್ನೋಟ.
ಇಲ್ಲಿ ಎರಡು ಸೆಮಿಫೈನಲ್ ಆಯಿತು, ಒಂದು ಫೈನಲ್ಲು. ಹಾಗಾಗಿ ಇದು ವೆರಿ ಇಂಪಾರ್ಟೆಂಟ್. ನೀವು ಹೇಳ್ದಂಗೆ ಸೆಮಿಫೈನಲ್, ಒಂದು ಸೆಮಿಫೈನಲ್ ಆಗಿದ್ದು ಲೋಕಸಭೆ ಚುನಾವಣೆಯಲ್ಲಿ, ಅದರಲ್ಲಿ UBT Uddhav Thackeray upper hand ಬಂತು, ಶಿಂದೆದವ್ರು ಕಡಿಮೆ ಆಯಿತು. ವಿಧಾನಸಭೆ ಎಲೆಕ್ಷನಲ್ಲಿ ಶಿಂದೆ ಅವ್ರದ್ದು ಅಪ್ಪರ್ ಹ್ಯಾಂಡ್ ಆಯಿತು, ಸ್ವಲ್ಪ ಇವ್ರದ್ದು ಕಡಿಮೆ ಆಯಿತು, ಉದ್ಧವ್ ಅವ್ರದ್ದು ಕಡಿಮೆ ಆಯಿತು. ಸೊ ಇದು ಮೋಸ್ಟ್ಲಿ ಫೈನಲ್ಸ್ ಅನಿಸುತ್ತೆ. ಇದು ಲೋಕಲ್ ಬಾಡಿ ಚುನಾವಣೆಯಿಂದ ಈ ಭಾಗಗಳೇನಿದೆ ಸುಮಾರು ಒಂದು 85 ಕ್ಷೇತ್ರಗಳಿದೆ.
ಅವರವರ ಭಾವಕ್ಕೆ ಅವರವರ ಭಕ್ತಿಗೆ. Thank you Chandrashekhar, thank you Prashanth. ಇದರೊಂದಿಗೆ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
ಇದು Asianet news network ಪ್ರಸ್ತುತಿ.